ಸಕ್ಕರೆ ನಾಡಲ್ಲಿ ಅದ್ದೂರಿ ಮಂಡ್ಯ ಸಂಭ್ರಮ ಕಾರ್ಯಕ್ರಮ ನಡೀತಾ ಇದೆ. Asianet Suvarna News, ಕನ್ನಡಪ್ರಭ ಹಾಗೂ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಟ್ರಸ್ಟ್ ಸಹಭಾಗಿತ್ವದಲ್ಲಿ ಈ ಅದ್ದೂರಿ ಕಾರ್ಯಕ್ರಮ ಆಯೋಜಿಸಲಾಗಿದ್ದು, ಮೊದಲ ದಿನ ಕಿರುತೆರೆಯ ಹಾಸ್ಯ ಕಲಾವಿದರು ಭಾಗಿಯಾಗಿ ನೆರೆದಿದ್ದ ಸಾವಿರಾರು ಮಂದಿಯನ್ನ ನಗೆಗಡಲಲ್ಲಿ ತೇಲುವಂತೆ ಮಾಡಿದರು.
ಸಕ್ಕರೆ ನಾಡಲ್ಲಿ 3 ದಿನ ಅದ್ದೂರಿ ಮಂಡ್ಯ ಸಂಭ್ರಮ. ಸಂಭ್ರಮಕ್ಕೆ ಸಚಿವ ಚಲುವರಾಯಸ್ವಾಮಿ ಚಾಲನೆ. 3 ದಿನಗಳ ಮಂಡ್ಯ ಸಂಭ್ರಮ ಕಾರ್ಯಕ್ರಮಕ್ಕೆ ಚಾಲನೆ ಸಿಕ್ಕಿದೆ. Asianet Suvarna News, ಕನ್ನಡಪ್ರಭ ಹಾಗೂ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಟ್ರಸ್ಟ್ ಸಹಭಾಗಿತ್ವದಲ್ಲಿ ಮಂಡ್ಯ ಸಂಭ್ರಮ ನಡೆಯುತ್ತಿದೆ. ಮಂಡ್ಯ ಸಂಭ್ರಮ ಕಾರ್ಯಕ್ರಮವನ್ನ ಜಿಲ್ಲಾ ಉಸ್ತುವಾರಿ ಸಚಿವ ಚಲುವರಾಯಸ್ವಾಮಿ ಉದ್ಘಾಟಿಸಿದ್ರು. ಕಾರ್ಯಕ್ರಮದಲ್ಲಿ ಮಾಜಿ ಸಂಸದೆ ಸುಮಲತಾ ಅಂಬರೀಶ್, ಮಂಡ್ಯ ಶಾಸಕ ಗಣಿಗ ರವಿ, ನಟ ನೀನಾಸಂ ಸತೀಶ್, ಸಂಗೀತ ನಿರ್ದೇಶಕ ಹಂಸಲೇಖ, ಖ್ಯಾತ ವಾಗ್ಮಿ ಪ್ರೊಫೆಸರ್ ಕೃಷ್ಣೇಗೌಡರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ರು.
ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರ್ನ ಯಾವತ್ತೂ ಈ ಭೂಮಿ ಇರೋವರೆಗೂ ನೆನೆಸ್ತಕ್ಕಂಥದ್ದು ಮಂಡ್ಯ ಸೀಮಿತ ಅಲ್ಲ, ಹಳೇ ಮೈಸೂರಿನ ಅವತ್ತಿನ ಮೈಸೂರು ಪ್ರಾಂತ್ಯದ, ಅದು ಶಿವಮೊಗ್ಗದವ್ರಿಗಿರ್ಬೋದು, ಬೆಂಗಳೂರು ಇರ್ಬೋದು, ನಾವೆಲ್ಲರೂ ಸಹ ಸದಾ ಅವರನ್ನು ನೆನಪಿನಲ್ಲಿರ್ತಕ್ಕಂಥದ್ದು ನಮ್ಮ ಕರ್ತವ್ಯ, ನಮ್ಮ ಧರ್ಮ.
ಈ ಸಂದರ್ಭದಲ್ಲಿ ನಾನು ಹೇಳೋದೇನು ಅಂತಂದರೆ, ಬೇರನ್ನು ಮರೆತರೆ ಮರ ಉಳಿಯೋದಿಲ್ಲ. ಇದು ನಮ್ಮೆಲ್ರಿಗೂ ಗೊತ್ತಿರೋ ವಿಚಾರ. ಹಾಗೇನೆ ಮನುಷ್ಯರಾದ ನಾವು ಇತಿಹಾಸವನ್ನು, ನಮ್ಮ ಹಿನ್ನೆಲೆಯನ್ನು ಮರೆತು ಹೋದರೆ ನಮಗೆ ಭವಿಷ್ಯ ಅನ್ನೋದು ಚೆನ್ನಾಗಿರಲ್ಲ ಅನ್ನೋದು ಅಪ್ಪಟ ಸತ್ಯ.
ಮಂಡ್ಯದ ಸರ್ ಎಂ ವಿಶ್ವೇಶ್ವರಯ್ಯ ಕ್ರೀಡಾಂಗಣದಲ್ಲಿ 3 ದಿನಗಳ ಕಾಲ ಮಂಡ್ಯ ಸಂಭ್ರಮ ಕಾರ್ಯಕ್ರಮ ನಡೀತಾ ಇದ್ದು, ಇನ್ನು ಕಾರ್ಯಕ್ರಮದಲ್ಲಿ ಡೊಳ್ಳು ಕುಣಿತ ಸಂಭ್ರಮವನ್ನ ಇಮ್ಮಡಿಗೊಳಿಸಿತು. ಮಂಡ್ಯ ಸಂಭ್ರಮದಲ್ಲಿ ಆಹಾರ ಮೇಳ ಕೇಂದ್ರ ಬಿಂದು. ಮಂಡ್ಯ ಸಂಭ್ರಮದಲ್ಲಿ ಆಹಾರ ಮೇಳವೇ ಕೇಂದ್ರ ಬಿಂದುವಾಗಿತ್ತು. ಹತ್ತಾರು ಮಳಿಗೆಗಳಲ್ಲಿ ವಿವಿಧ ಬಗೆಯ ಆಹಾರಗಳು ಮಂಡ್ಯ ಜನರನ್ನ ಹೆಚ್ಚೆಚ್ಚು ಆಕರ್ಷಿಸಿದ್ವು. ಜನರು ರುಚಿ ರುಚಿಯಾದ ತಿಂಡಿ ತಿನಿಸು ತಿಂದು ಬಾಯಿ ಚಪ್ಪರಿಸಿದ್ರು. ಜೊತೆಗೆ ಕಿರುತೆರೆಯ ಜನಪ್ರಿಯ ಕಲಾವಿದ ಗಿಲ್ಲಿ ನಟನ ಕಾಮಿಡಿಗೆ ಮಂಡ್ಯ ಮಂದಿ ಬಿದ್ದು ಬಿದ್ದು ನಕ್ರು. ಅದೇ ರೀತಿ ಮಿಮಿಕ್ರಿ ಕಲಾವಿದ ಸಾಗರ್ ತುರುವೇಕೆರೆ ರಾಜಕೀಯ ನಾಯಕರು, ಸಿನಿಮಾ ನಟರ ಧ್ವನಿಯಲ್ಲಿ ಮಾತನಾಡಿ ಜನರನ್ನ ನಗೆಗಡಲಲ್ಲಿ ತೇಲಾಡಿಸಿದ್ರು. ಪ್ರೊಫೆಸರ್ ಕೃಷ್ಣೇಗೌಡರು ಹಾಸ್ಯದ ಮೂಲಕವೇ ಮಹತ್ವದ ಸಂದೇಶ ನೀಡಿದ್ರು.
ಪ್ರಪಂಚದಲ್ಲಿ ಇರಬೇಕಾದ್ದು ಬಹಳ ಮುಖ್ಯವಾದದ್ದು ಕೃತಜ್ಞತೆ ಅನ್ನುವ ಮೌಲ್ಯ. ನಾವು we are not grateful to anybody, ಯಾರಿಗೂ ಕೃತಜ್ಞರಲ್ಲ. ನಾವೆಲ್ಲರೂ ಮಾತಾಡುವಾಗ ನಾನೇನು ಮಾಡಿದೆ ಅಂತ ಮಾತಾಡ್ತೀವಿ ಹೊರತು ನಾನೇನು ಪಡೆದೆ ಅಂತ ಮಾತಾಡೋದಿಲ್ಲ.
ಬಹಳ ಮುಖ್ಯವಾದದ್ದು ನಾವೇನು ಪಡೆದ್ವಿ ಅಂತ ನೆನೆಸ್ಕೊಳ್ಳೋದು.
ಫೈಟ್ ಮಾಡಿ ಆ ನಾಡನ್ನ ಉತ್ತುಂಗಕ್ಕೆ ಯಾರು ಕರ್ಕೊಂಡು ಹೋಗ್ತಾನೋ ಅವನು ಮಾತ್ರ ಇತಿಹಾಸದಲ್ಲಿ ಉಳಿಯುವಂತ ರಾಜ ಆಗೋದು. ಹಂಗಂತ ಕಿರೀಟ ಹಾಕೊಂಡ್ರಲ್ಲ ರಾಜರಲ್ಲ ನನ್ನ ಪ್ರಕಾರ. ಹಾಗಾಗಿ ನಾಲ್ವಡಿ ಕೃಷ್ಣರಾಜ ಅವರು ತೀರ್ಕೊಂಡು ಇಷ್ಟು ವರ್ಷ ಆದ್ಮೇಲೂ ನಾವು ಅವ್ರ ಬಗ್ಗೆ ಮಾತಾಡ್ತಾ ಇದೀವಿ ಅಂತಂದ್ರೆ ಬಹುಶಃ ಅವ್ರು ಮಾಡಿರುವಂತ ಸಾಧನೆ, ಕ್ರಾಂತಿಗಳು ಸಾಕಷ್ಟು.
ನಾಲ್ವಡಿ ಕೃಷ್ಣರಾಜ ಒಡೆಯರ ಹೆಸರಿನಲ್ಲಿ ಅವರು ಸ್ಥಾಪಿಸತಕ್ಕಂಥ ಒಂದು ದೊಡ್ಡ ಪ್ರಶಸ್ತಿಯನ್ನು ನನಗೆ ಬಲವಂತ ಮಾಡಿ ಬಲವಂತ ಮಾಡಿ ಜಯಪ್ರಕಾಶ್ ಗೌಡರು ನನಗೆ ಅದನ್ನು ವಹಿಸ್ಕೊಟ್ರು. ಅದು ನನಗೆ ಪದ್ಮಶ್ರೀಗೂ ಮಿಗಿಲು, ಪದ್ಮಭೂಷಣಕ್ಕಿಂತ ಮಿಗಿಲು. ಅದು ನಾಲ್ವಡಿಯವರ ಹೆಸರಿನ ಆ ಪ್ರಶಸ್ತಿ ನನಗೆ ಸಿಕ್ಕಿದ್ದು ಅತಿ ದೊಡ್ಡ ಗೌರವ.
ಮತ್ತೊಂದೆಡೆ ವೇದಿಕೆ ಮೇಲೆ ಸ್ಥಳೀಯ ಕಲಾವಿದರಿಗೂ ಅವಕಾಶ ಕಲ್ಪಿಸಲಾಗಿತ್ತು. ವಿದ್ಯಾರ್ಥಿಗಳು, ಮಕ್ಕಳು ನೃತ್ಯ ಹಾಗೂ ಫ್ಯಾಷನ್ ಶೋ ಮೂಲಕ ಚಪ್ಪಾಳೆ ಗಿಟ್ಟಿಸಿದ್ರು. ಇನ್ನು 2 ದಿನಗಳ ಕಾಲ ಮಂಡ್ಯ ಸಂಭ್ರಮ ಮುಂದುವರಿಯಲಿದೆ. ನೃತ್ಯ, ಗಾಯನ, ಅಡುಗೆ ಸೇರಿದಂತೆ ಸಕ್ಕರೆ ನಾಡಿನ ಜನರಿಗಾಗಿಯೇ ಹಲವು ಸ್ಪರ್ಧೆಗಳನ್ನ ಆಯೋಜಿಸಲಾಗಿದೆ. ಜೊತೆಗೆ ಇದೇ ವೇದಿಕೆಯಲ್ಲಿ ಕಾವೇರಿ ಉತ್ಸವ, ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ನೆನಪೋತ್ಸವ ಹಾಗೂ ಕನ್ನಡ ರಾಜ್ಯೋತ್ಸವವನ್ನ ಅದ್ದೂರಿಯಾಗಿ ಆಚರಿಸಲಾಗ್ತಾ ಇದ್ದು, ಮಂಡ್ಯ ಜನರಿಗೆ ಭರಪೂರ ಮನರಂಜನೆ ಸಿಗಲಿದೆ. ಕ್ಯಾಮರಾಮನ್ ಮಹೇಶ್ ಜೊತೆ ನಂದನ್ ರಾಮಕೃಷ್ಣ, Asianet Suvarna News, ಮಂಡ್ಯ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.